ಎಲ್ರಿಗೂ ನಮಸ್ತೆ. ನನ್ನ ಹೆಸರು ದೇವರಾಜ್ ಅಂತೇಳಿ. ನಮ್ಮ ಊರು ಬಂದ್ಬಿಟ್ಟು ರಾಜಗೊಂಡನಹಳ್ಳಿ ತಾಂಡ, ಇದು ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಾನು ಸುಮಾರು ಒಂದು ಎರಡು ವರ್ಷದಿಂದ ಅಗ್ರಿಸೆಂಟ್ರಲ್ ಆ್ಯಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಒಂದು ಮೂರು ವರ್ಷ ಹಿಂದೆನೂ ಯೂಸ್ ಮಾಡಿದ್ದೆ, ಬಟ್ ಒಂದು ವರ್ಷ ಗ್ಯಾಪ್ ಕೊಟ್ಟೆ. ನಾನು ಬೇರೆ ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅದು ಅದ್ರ ಕಡೆ ಹೆಚ್ಚಿನ ಗಮನ ಕೊಟ್ಟೆ. ಅಗ್ರಿಸೆಂಟ್ರಲ್ ನಾನು ಒಂದು ಎರಡು ವರ್ಷದಿಂದ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. Because of ನಾನು ಅಗ್ರಿಕಲ್ಚರ್ ಕಡೆ ಹೆಚ್ಚಿನ ಒಲವು ತೋರಿಸ್ತಾ ಇದ್ದೀನಿ. ಹಾಗಾಗಿ ಅಗ್ರಿಸೆಂಟ್ರಲ್ ಆ್ಯಪ್ ನನಗೂ, ನಾನೇನು ಪ್ರಶಸ್ತಿ ಪಡೆದ ರೈತ ಅಲ್ಲ, ನಾನು ಒಂದು ಎಜುಕೇಷನ್ ಎಜುಕೇಟೆಡ್ ಪ ಮಾಡಿಕೊಂಡು ಇದು ರೈತರ ಕೆಲಸಕ್ಕೆ ನಾನು ಈ ಥರದ್ದೆಲ್ಲ ನೋಡ್ತಾ ಇರೋದು. ಹಂಗಾಗಿ ನಾನು ನನಗೂ ಕೂಡ ಹೊಸದು, ಏನೇನು ಎಂತ ಏನು ಅಂತೇಳಿ ನನಗೇನು ಗೊತ್ತಿಲ್ಲ. But AgriCentral app use ಮಾಡೋದ್ರಿಂದ ನನಗೆ ತುಂಬ ಬೆನಿಫಿಟ್ ಆಯಿತು. ಉದಾಹರಣೆ ನಾನು ಹೇಳಬೇಕಂದ್ರೆ, ಈಗ ಒಂದು ಬಾಳೆ ಈಗ ನೆಟ್ಟಿದ್ದೀನಿ ಸದ್ಯಕ್ಕೆ. ಬಾಳೆಯಲ್ಲಿ ನಾನು ಬಾಳೆನ ಹೇಗೆ ನೆಟ್ಟಬೇಕು ನೆಡಬೇಕು, ಅದು ವಿಧಾನ ಏನು, ಅದಕ್ಕಿಂತ ಮುಂಚೆ ಯಾವ ರೀತಿ ಮಣ್ಣನ್ನು ಹದ ಹದಗೊಳಿಸ್ಬೇಕು, ಮತ್ತು ಬಾಳೆ ನೆಟ್ಟ ಮೇಲೆ ಅನು ಅನುಭವಿಸ ಅಂದರೆ ಏನೇನು ಕ್ರಮಗಳನ್ನು ಅನುಸರಿಸ್ತೀವಿ, ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಸುಮಾರು ಮೂರು ತಿಂಗಳು ಬಾಳೆ ನೋಡಿ, ಇದು ಸುಮಾರು ಮೂರು ತಿಂಗಳು ಬಾ ಬಾಳೆ. ಇದನ್ನು ನಾನು ಸುಮಾರು ಎರಡು ವರ್ಷ ಹಿಂದೆಯೇ ಇದನ್ನು ನೋಡಿದ್ದೆ ನಾನು ಅಗ್ರಿಸೆಂಟ್ರಲ್ ಆ್ಯಪಲ್ಲಿ. ಏನು ಏನೇನು ಕ್ರಮಗಳನ್ನು ಅನುಭವ ಅನುಸರಿಸಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಮುಂಚೆ ನಾನು ಅದನ್ನು ನೋಡಿಕೊಂಡಿದ್ದೆ. ಆಮೇಲೆ ಇದು ಇದು ಖಾಲಿ ಜಮೀನಿತ್ತು, ಇದರಲ್ಲಿ ಅಡಿಕೆ ಗಿಡನೂ ಕೂಡ ಒಂದಿದೆ. ಅಡಿಕೆ ಗಿಡ ಮತ್ತು ಇದು ಮೆಣಸಿನ ಮೆಣಸಿನ ಸಸಿಯನ್ನು ನೆಟ್ ನೆಟ್ ನೆಟ್ಟಿರುವಂಥದ್ದು. ಅದು ಬಿಟ್ಟರೆ ಅವರೆ ಅವರೇ ಅವರೇ ಕೂಡ ಹಾಕಿರುವ ಹಾಕಿರುವಂಥದ್ದು. ಅದು ಬಿಟ್ಟರೆ ಬೇರೆ ಬೇರೆ ತರಕಾರೀಸ್ ಎಲ್ಲ ಇದರಲ್ಲಿ ಆ್ಯಡ್ ಮಾಡಿದ್ದೀವಿ. ಇದೆಲ್ಲ ನನಗೆ ಹೆಚ್ಚು ಕಡಿಮೆ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನನಗೆ ಅಗ್ರಿ ಸೆಂಟ್ರಲಿಂದ ಹೆಚ್ಚಿನ ಒಂದು ಮಾಹಿತಿ ದೊರಕಿತು. ಅಂದರೆ ಅಡಿಕೆ ಗಿಡ ನಾಟಿ ಮಾಡೋದಕ್ಕಿಂತ ಮುಂಚೆ ಏನೇನು ಮಾಡಬೇಕು, ನಾಟಿ ಮಾಡಿದ ಮೇಲೆ ಏನೇನು ಮಾಡಬೇಕು ಅನ್ನೋದನ್ನು ಅಗ್ರಿ ಸೆಂಟ್ರಲ್ನಿಂದ ಗೊತ್ತಾಯಿತು. ಇದರಲ್ಲಿ ಬರೀ ಬೆಳೆಯನ್ನು ಬೆಳೀಲಿಕ್ಕೆ ಅಷ್ಟೇ ಉಪಯೋಗ ಅಲ್ಲ ಅಗ್ರಿಸೆಂಟ್ರಲ್. ಹವಾಮಾನದ ವರ ವರದಿ ಆಗಿರ್ಬೋದು, ಮಾರುಕಟ್ಟೆ ವ್ಯೂಗಳಾಗಿರ್ಬೋದು, ತಜ್ಞರೊಂದಿಗೆ ಚರ್ಚೆ ಮಾಡೋದಾಗಿರ್ಬೋದು. ಈಗ ಉದಾ ಉದಾಹರಣೆ, ಈ ಬಾಳೆಗೆ ಏನಾದರೂ ಒಂದು ರೋಗ ರೋಗ ಆಗಿದೆ ಅಂದ್ಕೊಳ್ಳಿ, ನಾವೇನು ಮಾಡ್ಬೋದು, ತಕ್ಷಣಕ್ಕೆ ಬಾಳೆಯನ್ನು ಕ್ರಾಪ್ ವ್ಯೂ ಅಲ್ಲಿ ನಾವು ಬಾಳೆನ ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಏನು ರೋಗ ಆಗಿದೆ ಅನ್ನೋದನ್ನು ಒಂದು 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 ಎಲೆ ಚಿತ್ರ ಅಥವಾ ಗಿಡದ ಚಿತ್ರ ನಾವು ಫೋಟೋ ಹೊಡೆದು ಅದನ್ನು ಅಗ್ರಿಸೆಂಟ್ರಲ್ ಆ್ಯಪಲ್ಲಿ ಆ್ಯಡ್ ಮಾಡಿದ ತಕ್ಷಣ ನಮಗೆ ರಿಸಲ್ಟ್ ಏನು ಔಷಧಿ ಸಿಂಪಡಣೆ ಮಾಡಬೇಕು, ಸೂಕ್ತವಾದ ಕ್ರಮ ಯಾವುದು. ಈಗ ನಾವು ಬೇರೆ ಮಾರುಕಟ್ಟೆಯಲ್ಲಿ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ನಾವು ಈ ಥರದ್ದು ಆಗಿದೆ ಇದನ್ನು ಕೊಡಿ ಅಂದರೆ ಅವ್ರು ಯಾವುದೋ ಬೇರೆದು ಕೊಟ್ಬಿಡ್ತಾರೆ. ನಾವಿಲ್ಲಿ ಅಟ್ ಪ್ರೆಸೆಂಟ್ ನಾವು ಏನು ನೋಡ್ತಾ ಇದೀವೋ ಅದನ್ನು ಡೈರೆಕ್ಟಾಗಿ ನಾವು ಫೋಟೋ ಹೊಡೆದು ಕಳಿಸೋದ್ರಿಂದ ಎರಡು ಮೂರು ಥರದ್ದು ನಮಗೆ ಚಿತ್ರಗಳನ್ನು ನಮ್ಗೆ ಕೊಡುತ್ತೆ ಅದು. ಅದರಲ್ಲಿ ಯಾವ್ದು ಸೂಕ್ತವಾದ ಚಿತ್ರ ನಮಗೆ ಸೆಲೆಕ್ಟ್ ಆಗಿದೆ ಅಂತೇಳಿ ನೋಡ್ಕೊಂಡ್ಬಿಟ್ಟು ನಾವು ಅದನ್ನು ಆ್ಯಡ್ ಮಾಡಿದ ತಕ್ಷಣ ನಮಗೆ ಸರಿಯಾದ ಒಂದು ಔಷಧೋಪಚಾರ ಮತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಕರೆಕ್ಟಾಗಿ ತಿಳಿಸ್ಕೊಡ್ತಾರೆ. ಇದು ತುಂಬ ಬೆನಿಫಿಟ್ ಆಗುತ್ತೆ. ಇದೊಂದೇ ಅಲ್ಲ ಅಂತಲ್ಲ, ಈಗ ಅಡಿಕೆ ಗಿಡಕ್ಕೂ ನಾನು ಸುಮಾರು ತಿಗಣಿ ಹುಳು ಅಂತ ಹೇಳಿ ಗೊತ್ತಾಗುತ್ತೆ, ತಿಗಣಿ ಹುಳು ಅದು ಆಗಿತ್ತು. ಅದನ್ನು ಅಗ್ರಿ ಸೆಂಟ್ರಲ್ಲಿ ನೋಡಿ ಚೆಕ್ ಮಾಡಿ ನೋಡಿದಾಗ ಅದಕ್ಕೆ ಒಂದು ಔಷಧಿ ಸಿಕ್ತು. ಅದನ್ನು ಸ್ಪ್ರೇ ಮಾಡಿದೆ, ತಕ್ಷಣ ಎರಡು ಮೂರು ದಿನದಲ್ಲೇ ನನಗೆ ಕ್ಲಿಯರ್ ಆಗಿಬಿಡ್ತು. ಬಾಳೆಗೆ ಒಂದಿಷ್ಟು ಬೂದಿ ರೋಗ ಆಗಿತ್ತು, ತಕ್ಷಣ ನಾನು ರಿಕವರ್ ಮಾಡಿಕೊಂಡೆ. ಬೂದಿ ರೋಗ ಆಗಿರಲಿ ಮತ್ತು ಬೇರೆ ಬೇರೆ ಸಿಗಟೋಕ ಅಂತ ಬರುತ್ತೆ, ಸಿಗಟೋಕ ರೋಗಕ್ಕೆ ಏನು ಸಿಂಪಡಣೆ ಮಾಡಬೇಕು ಅನ್ನೋದನ್ನು ಸೂಕ್ತವಾದ ಕ್ರಮಗಳನ್ನು ಅನ್ ಅನುಸರಿಸ್ಕೊಂಡೆ. ಅದಲ್ಲದೆ ನಾನು ಈ ಮೆಣಸಿನ ಸಸಿನ ಅದೇ ವಿಧಾನದಲ್ಲಿ ನಾನು ಇದನ್ನು ಸಾಲ್ ಸೆಂಟ್ರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ರೋಗ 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 ಇದುವರೆಗೆ ಬಂದಿಲ್ಲ. ಯಾಕಂದರೆ ನಾನು ಅಗ್ರಿಸೆಂಟ್ರಲ್ ಆ್ಯಪಿಂದ ಪ್ರತಿಯೊಂದು ಮಾಹಿತಿನ ಪಡ್ಕೊಂಡಿದ್ದೀನಿ. ಉತ್ತಮವಾದ ಬೆಳೆ ಕೂಡ ಬಂದಿದೆ. ಇದು ನೀವು ನೋಡ್ತಾ ಇರ್ಬೋದು ನೋಡಿ, ಬಾಳೆ ಸೂಕ್ತವಾದ ಒಂದು ಮೂ ಒಂದು ಒಂದು ಎಕರೆಯಲ್ಲಿ ನಾವು ಬಾಳೆನ ಹಾಕಿದ್ದೀವಿ. ಸುಮಾರು ಮೂರು ತಿಂಗಳು ಬಾಳೆ. ಇದು ಮೂರು ತಿಂಗಳು ಬಾಳೆ ಅಂತ ಯಾರಿಗೂ ಅನಿಸೋದಿಲ್ಲ, ಹೌದಲ್ವಾ? ಇಷ್ಟು ಈಸಿಯಾಗಿ ಮಾಹಿತಿಯನ್ನು ನಾನು ಪಡ್ಕೋತಿದ್ದೀನಿ. ಅದು ತುಂಬಾ ಬೆನಿಫಿಟ್ ಇದೆ ಇದರಿಂದ. ನೀವು ಕೂಡ ಅಗ್ರಿಸೆಂಟ್ರಲ್ ಆ್ಯಪನ್ನು ಯೂಸ್ ಮಾಡಿ, ಬಳಕೆ ಮಾಡಿ, ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ. Thank you.